ಪ್ರಮೋದ್ನ ಕಾಟ ಬರೋಬ್ಬರಿ 2 ವರ್ಷದಿಂದ ನಿರಂತರವಾಗಿ ಸಾಗಿತ್ತು. ನಿವೇದನ ಫಸ್ಟ್ PUCಯಲ್ಲಿದ್ದಾಗ ಅವಳು ಹಿಂದೆ ಬರೋಕೆ ಆರಂಭಿಸಿದ್ದ ಪ್ರಮೋದ್ ಅವಳು BCom ಮೊದಲ ವರ್ಷಕ್ಕೆ ಅಡ್ಮಿಷನ್ ಆದ ನಂತರವೂ ಅವಳು ಹಿಂದೆ ಬರೋದನ್ನ ಬಿಟ್ಟಿರ್ಲಿಲ್ಲ. ಹಾಗೆ ಕಾಲೇಜು ಆರಂಭವಾಗಿ ಒಂದು ವಾರ ಆಗಿತ್ತೇನೋ ಅಷ್ಟೇ. ಇನ್ನೂ ನಮ್ಗೆ ಪಾಠಗಳೇ ಶುರುವಾಗಿರ್ಲಿಲ್ಲ. ಆಗ್ಲೇ ಎಂದಿನಂತೆ ಸಂಜೆ ಮನೆಗೆ ಹೋಗೋ ನನ್ಗೆ ಮನೆ ಮುಂದೆ ನಿಂತಿದ್ದ 2 ಕಾರ್ಗಳನ್ನ ನೋಡಿ ಕೋಪ ಬಂದಿತ್ತು. ಈ ಪ್ರಮೋದ್ಗೆ ಎಷ್ಟು ಉಗಿದ್ರೂ ಮಾನ ಮರ್ಯಾದೆನೇ ಇಲ್ಲ. ಮತ್ತೆ ಅವನ ಕುಟುಂಬದವರನ್ನ ಕರ್ಕೊಂಡ್ ಬಂದಿದ್ದಾನೆ ಅನ್ಸುತ್ತೆ. ಈ ಬಾರಿ ಎಲ್ಲರ ಜೊತೆಗೂ ಜಗಳವಾಡಿಯೇ ಕಳಿಸ್ತೀನಿ, ನನ್ನ ಬಗ್ಗೆ ಯಾರು ಏನೇ ತಿಳಿದ್ರೂ ಪರವಾಗಿಲ್ಲ ಎಂದು ಮುಖ ಸಿಂಡಿಸ್ಕೊಂಡೆ ಮನೆಗೆ ಹೋದೆ. ಹಾಗೆ ಹೋದ ನಾನು ಬಾಯಿ ತೆರೆಯೋ ಮುನ್ನವೇ ನನ್ನ ಎದುರು ಬಂದ ನನ್ನ ಅಪ್ಪ, ವೇದ ಬೇಗ ಹೋಗಿ ರೆಡಿಯಾಗಿ ಬಾರಮ್ಮ ಅಂದ್ರು. ಯಾಕಪ್ಪ ಅಂತ ಪ್ರಶ್ನಿಸಿದ್ ನನಗೆ ಅಪ್ಪ ಹೇಳಿದ್ರು, ಇಂದು ನಿನಗೂ ಮತ್ತೆ ಪ್ರಮೋದ್ಗೆ ಮದುವೆ ಮಾತುಕತೆ ನಡೀತಾ ಇದೆ ಅನ್ನೋ ಮಾತನ್ನ ಕೇಳಿ ಆದದ್ದು ಬಹುದೊಡ್ಡ ಆಘಾತ. ಆದ್ರೆ ಪ್ರಮೋದ್ನ ಮುಖದ ತುಂಬೆಲ್ಲ ದೊಡ್ಡ ಮಂದಹಾಸವೇ ತುಂಬಿತ್ತು. ನಾನು ಅದೇ ಆಘಾತದಿಂದ ಸುತ್ತಲೂ ನೋಡಿದ್ರೆ ಅಮ್ಮ, ಅಜ್ಜಿ, ಅಕ್ಕ, ಅಣ್ಣ ಎಲ್ರೂ ಹೊಸ ಬಟ್ಟೆ ಧರಿಸಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಪ್ರಮೋದ್ನ ಅಪ್ಪ ಅಮ್ಮನ ಜೊತೆಗೆ ತಮ್ಮನ ಹೆಂಡತಿ ಜೊತೆಗೆ ಮಾತಾಡ್ತಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮನೆಯ ಟೀಪಾಯ್ ಮೇಲೆ ಮಂಗಳ ದ್ರವ್ಯ ತುಂಬಿದ ತಟ್ಟೆಗಳ ಜೊತೆ ತೆರೆದಿಟ್ಟ 3-4 ಒಡವೆ ಬಾಕ್ಸ್ಗಳು ಸಹ ಇದ್ವು. ಎಲ್ಲರ ಮುಖದ ಮೇಲೂ ನಗುವಿದೆ, ಸಡಗರ ಇದೆ. ಆದ್ರೆ ನನ್ನೊಬ್ಬಳ ಮುಖದ ಮೇಲೆಯೇ ಕೋಪ, ದುಃಖ, ಹತಾಶೆಯ ಭಾವವಿದ್ದದ್ದು. ನಾನು ಅದೇ ಭಾವದಲ್ಲಿ ಕಣ್ ತುಂಬಿಕೊಂಡು ಅಪ್ಪನನ್ನ ನೋಡಿದ್ರೆ ಅವರು ನನ್ನ ತಲೆ ಸವರಿ, ಹೋಗು ಮಗಳೇ, ಬೇಗ ತಯಾರಾಗಿ ಬಾ ಎಂದು ಪ್ರೀತಿಯಿಂದಲೇ ಹೇಳಿದ್ರು. ಆದ್ರೆ ಆಗ್ಲೂ ನಾನು ಒಪ್ಲೇ ಇಲ್ಲ. ಸಾಧ್ಯ ಇಲ್ಲ ಅಪ್ಪ, ಯಾವುದೇ ಕಾರಣಕ್ಕೂ ನನಗೆ ಬಲವಂತದ ಮದುವೆ ಮಾಡೋದಿಲ್ಲ ಅಂತ ಮಾತು ಕೊಟ್ಟಿದ್ದೀರಾ ನೀವು. ಈಗ ಅದೇ ಮಾತನ್ನ ಮರ್ತು ನನಗೆ ಇಷ್ಟ ಇಲ್ಲದೆ ಹೋದ್ರು ಮದ್ವೆ ಬಗ್ಗೆ ಮಾತಾಡ್ತಾ ಇದ್ದೀರಾ. ಇದೆಲ್ಲ ಏನಪ್ಪ? ಇದುವರೆಗೂ ಈ ರೀತಿ ಯಾವ ಸೂಚನೆಯನ್ನು ಕೊಟ್ಟಿರ್ಲಿಲ್ಲ ನೀವು. ಈಗ ಇದ್ದಕ್ಕಿದ್ದಂತೆ ಇವ್ರ ಜೊತೆಗೆ ಮದ್ವೆ ಬಗ್ಗೆ ಮಾತಾಡ್ತಾ ಇದ್ದೀರಾ. ಬೇಡಪ್ಪ, ನನ್ಗೆ ಈ ಮದ್ವೆ ಬೇಡ, ನನ್ಗೆ ಇವರು ಇಷ್ಟ ಇಲ್ಲ, ಇದ್ಯಾವುದೂ ಇಷ್ಟ ಇಲ್ಲ. ಅಲ್ದೆ ಸುವಿ ಅಕ್ಕನ ಮದ್ವೆ ಕೂಡ ಆಗಿಲ್ಲ, ಮೊದ್ಲು ಅವಳ ಮದ್ವೆ ಆಗ್ಲಿ ಅಪ್ಪ, ನಂತರ ನನ್ ಮದ್ವೆ ಬಗ್ಗೆ ಮಾತಾಡಿ. ನಿಮ್ಮ ದಮ್ಮಯ್ಯ ಅಪ್ಪ, ನನ್ಗೆ ಈ ಮದ್ವೆ ಬೇಡ, ನಂಗೆ ಇವರು ಅಂದ್ರೆ ಇಷ್ಟವೇ ಇಲ್ಲ ಅಂತ ಅಳುತ್ತಲೇ ಕೇಳಿದ್ದೆ ನಾನು. ಅಷ್ಟರಲ್ಲೇ ನನ್ನ ಬಳಿ ಬಂದ ನನ್ನ ಅಮ್ಮ, ಸುವಿ ಮದ್ವೆ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡ ನಿವಿ, ಅವಳ ಮದ್ವೆ ಕೂಡ ಗೊತ್ತಾಗಿದೆ. ಅವಳಿಗೂ ಇನ್ನೊಂದು 15 ದಿನಗಳಲ್ಲೇ ಮದ್ವೆ ಆಗುತ್ತೆ. ನಂತರದ ಒಂದು ತಿಂಗಳಲ್ಲಿ ನಿನ್ಗೆ ಮದ್ವೆ ಮಾಡೋದು ಅನ್ನೋ ತೀರ್ಮಾನ ಮಾಡಿದೀವಿ ಮಗ್ಳೇ. ಅವಳ ಮದ್ವೆ ಮಾತುಕತೆ ಎಲ್ಲ ಇವತ್ತು ಮಧ್ಯಾಹ್ನವಷ್ಟೇ ಹೂ ಎತ್ತಿದಷ್ಟೇ ಸುಲಭವಾಗಿ ಆಯ್ತು. ಇನ್ನೇನಿದ್ರು ನಿನ್ನ ಮದ್ವೆ ಮಾತ್ರ ಬಾಕಿ ನೀವಿ, ಹಠ ಮಾಡ್ದೆ ಬಾರಮ್ಮ, ನಿನ್ನನ್ನ ನಾವೇ ರೆಡಿ ಮಾಡ್ತೀವಿ ಎಂದು ಬಹಳ ಮೃದುವಾಗಿ ಕರೆದು ನನ್ನ ಹೆಗಲಿನ ಮೇಲಿದ್ದ ಬ್ಯಾಗ್ ಸರಿಸಿದ್ರು. ನಾನು ಅಪ್ಪನ ಕೈ ಹಿಡಿದು ಬೇಡಪ್ಪ ಎಂದು ಅಡ್ಡಡ್ಡ ತಲೆಯಾಡ್ಸಿ ಕೇಳ್ಕೊಂಡಿದ್ದೆ. ಆಗ ಒಂದ್ ನಿಮಿಷ ನನ್ನ ಜೊತೆಗೆ ಬಾವೇದ ಮಾತಾಡೋಣ ಅಂತ ನನ್ನನ್ನ ಮನೆ ಹಿಂಭಾಗಕ್ಕೆ ಕರ್ಕೊಂಡು ಹೋದ ಅಪ್ಪ ಸನ್ನೆಯಲ್ಲಿಯೇ ನನ್ನ ಅಮ್ಮ, ಅಣ್ಣ, ಅಕ್ಕ, ಅಜ್ಜಿ ಎಲ್ರನ್ನ ಕರೆದದ್ದನ್ನ ಕೂಡ ನಾನು ಗಮನಿಸಿದ್ದೆ. ಅಪ್ಪ ಬಾಯಿ ತೆರೆಯೋ ಮುನ್ನವೇ, ನೀವು ಏನೇ ಹೇಳಿದ್ರು ನನಗೆ ಆ ಮದುವೆ ಬೇಡ ಅಪ್ಪ, ನನಗೇನೋ ಅವನನ್ನ ಕಂಡ್ರೆ ಒಳ್ಳೆ ಭಾವನೆಯೇ ಬರೋದಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ನನಗೆ ಅವರನ್ನ ನೋಡಿದ್ರೆ ಒಂದು ರೀತಿ ಭಯ ಆಗುತ್ತೆ. ನಿಮ್ಮ ದಮ್ಮಯ್ಯ ಅಂತೀನಿ ಅಪ್ಪ, ನನಗೆ ಅವನು ಮಾತ್ರ ಬೇಡ ಅಂತ ನಾನು ಅತ್ರೆ ನನ್ನ ಕೆನ್ನೆಗೆ ತಿವಿದ ಅಜ್ಜಿ, ಅಷ್ಟು ಚೆನ್ನಾಗಿರೋ ಹುಡುಗನನ್ನ ನೋಡಿದ್ರೆ ಭಯ ಆಗುತ್ತಾ ನಿನಗೆ? ಯಾರೇ ನೋಡಿದ್ರು ಈ ಹುಡ್ಗ ಏನು ಸಿನಿಮಾ ನಟನ ಅಂತ ಮೂಗಿನ ಮೇಲೆ ಬೆರಳಿಡ್ಬೇಕು, ಅಷ್ಟು ಚೆನ್ನಾಗಿದ್ದಾನೆ ಆ ಹುಡ್ಗ. ಅಂತಹ ಹುಡ್ಗನ್ ಬಗ್ಗೆ ಭಯ ಅಂತೀಯಲ್ಲ ದಡ್ಡಿ ನೀವಿ ನೀನು. ಆ ರೀತಿ ಅವನು ಕೆಟ್ಟವನೇ ಆಗಿದ್ರೆ 2 ವರ್ಷದಿಂದ ನೀನ್ ಹಿಂದೆಯೇ ಬರ್ತಾ ಇದ್ನ, ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿ ಹೋಗ್ಬಿಡ್ತಾ ಇದ್ದ. ಸುಮ್ನೆ ಹಠ ಮಾಡ್ದೆ ರೆಡಿ ಆಗ್ಬಾ ಅಂತ ಜೋರು ಮಾಡಿತ್ತು. ಅವನು ನೋಡೋಕೆ ಅಷ್ಟು ಚೆನ್ನಾಗಿದ್ರೆ ನೀನೇ ಮದ್ವೆ ಆಗಜ್ಜಿ, ನಾನಂತೂ ಮದ್ವೆ ಆಗಲ್ಲ ಅಂತ ಕೋಪದಲ್ಲಿ ನುಡಿತಾ ಇದ್ದ ನನ್ನ ಕೈಯನ್ನ ಹಿಡಿದ ಅಪ್ಪ, ಮಗ್ಳೇ ವೇದ, ನಿನ್ಗೆ ಈ ಅಪ್ಪನ ಆಯ್ಕೆಯ ಮೇಲೆ ನಂಬಿಕೆ ಇಲ್ವಾ? ಅವನು ಬಹಳ ಒಳ್ಳೆಯವನು ಮಗ್ಳೇ, ಅವನಂತಹ ಹುಡ್ಕ ಸಿಕ್ಕಿರೋದು ನಿನ್ನ ಪುಣ್ಯ ಅಂದಾಗ ಇದುವರೆಗೂ ನೀವೇ ಅವನು ಬೇಡ ಅಂತ ಹೇಳ್ತಾ ಇದ್ರಲ್ಲ ಅಪ್ಪ, ಈಗ ಇದ್ದಕ್ಕಿದ್ದಂತೆ ಅವನು ಒಳ್ಳೆಯವನು ಅಂತ ಹೇಗ್ ಹೇಳ್ತಿದ್ದೀರಾ ಎಂದು ನಾನು ಮರುಪ್ರಶ್ನೆ ಮಾಡಿದಾಗ, ಹೇಗ್ ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಆ ಹುಡುಗನ ಬಗ್ಗೆ ಸಾಕಷ್ಟು ಮಾಹಿತಿ ಕಲೆ ಹಾಕಿದ್ದೀನಿ ವೇದ. ಮೊದ್ಲು ಅವನ್ ಮನೆಯವ್ರ ಬಗ್ಗೆ ತಿಳಿಯೋ ಸಲುವಾಗಿ 2-3 ದಿನ ಬೆಂಗಳೂರು, ಶಿವಮೊಗ್ಗ ಅಂತೆಲ್ಲ ಓಡಾಡಿದ್ದೀನಿ. ಎಲ್ಲಿಯೂ ಕೂಡ ಅವ್ರಿಗೆ ಕೆಟ್ಟ ಹೆಸರಿಲ್ಲ. ಆ ಹುಡುಗನ ಅಪ್ಪ, ಅಮ್ಮ, ತಮ್ಮನ ಬಗ್ಗೆಯೂ ಎಲ್ಲಿಯೂ ಒಂದೇ ಒಂದು ಕೆಟ್ಟ ಮಾತು ಬರಲಿಲ್ಲ. ಅವರೆಲ್ಲರೂ ಬಹಳ ಒಳ್ಳೆಯವರು, ಸುಸಂಸ್ಕೃತರು, ಸಭ್ಯಸ್ಥರು ಅನ್ನೋ ಹೆಸರೇ ಬಂದಿದ್ದು. ಅಲ್ಲದೆ ಈ ಹುಡುಗ ಪ್ರಮೋದ್ ಕೂಡ ಬಹಳ ಸಭ್ಯಸ್ಥನೇ, ಒಳ್ಳೆಯವನೇ, ಎಂದಿಗೂ ಯಾರ ತಂಟೆಗೂ ಹೋಗದವನು, ತಾನಾಯ್ತು ತನ್ನ ಪಾಡಾಯ್ತು ಅಂತಾನೆ ಬದುಕ್ತವನು. ಬಹಳ ಚೆನ್ನಾಗಿ ಓದೋ ಚುರುಕಿನ ಹುಡುಗ. ಸರ್ಕಾರಿ ಕೆಲಸದಲ್ಲೇ ಇದ್ರೂ ಸ್ವಲ್ಪವೂ ಅಹಂಕಾರ ತೋರಿಸ್ದೆ ಮೆರಿದೆ ಎಲ್ರ ಜೊತೆಗೂ ಬೆರೆತು ಬಾಳೋ ಹುಡುಗ. ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಹಿಂದು ಮುಂದು ನೋಡ್ದೆ ಸಹಾಯ ಮಾಡೋ ಹುಡುಗ.
ಅವನ ಅಂದ ಚಂದ ನೋಡಿ, ಕೆಲಸ, ಶ್ರೀಮಂತಿಕೆ, ಹಣ, ಆಸ್ತಿ ನೋಡಿ ಅವನ ಹಿಂದೆ ಬರೋ ಹುಡುಗಿರ್ಗೇನು ಕಡಿಮೆ ಇಲ್ಲವಾದ್ರೂ ಅವನು ಮಾತ್ರ ಹೆಣ್ಣಿನ ವಿಷಯದಲ್ಲಿ ಅಪ್ಪಟ ಅಪರಂಜಿ. ಇನ್ನು ಅಭ್ಯಾಸಗಳ ವಿಷಯಕ್ಕೆ ಬಂದ್ರೆ ಆಗೊಮ್ಮೆ ಈಗೊಮ್ಮೆ ಅಪರೂಪಕ್ಕೆ ಸಿಗರೇಟ್ ಸೇದ್ತಾನೆ ಅನ್ನೋ ವಿಚಾರ ತಿಳಿತೆ ಹೊರತು ಅವನೇನು ನಿರಂತರವಾಗಿ ಸಿಗರೇಟ್ ಸೇದೋ ವ್ಯಕ್ತಿ ಅಲ್ಲ. ಹಾಗೆ ಅವನಿಗೆ ಅದರ ಹೊರತಾಗಿ ಬೇರೆ ಯಾವ ದುಶ್ಚಟಗಳು ಇಲ್ಲ. ಇದನ್ನೆಲ್ಲ ಪಕ್ಕಕ್ಕಿಟ್ರು ಅವನು 2 ವರ್ಷಗಳಿಂದ ನಿನ್ನನ್ನೇ ಇಷ್ಟಪಡ್ತಾ ನಿನ್ ಹಿಂದೆಯೇ ಬರ್ತಾ ಇದ್ದಾನೆ, ನಿನಗಾಗಿಯೇ ಕಾಯ್ತಿದ್ದಾನೆ. ಯಾವ ಹುಡ್ಗ ಈ ರೀತಿ ಕಾಯ್ತಾನೆ ನೀನೇ ಹೇಳು. ಈಗ ನೀನೇ ಹೇಳು ವೇದ, ಇಷ್ಟೆಲ್ಲ ಒಳ್ಳೆ ಗುಣಗಳಿರೋ ಹುಡ್ಗ ನಮ್ಗೆಲ್ಲಿ ಸಿಗ್ತಾನೆ? ನಾವೇ ಹುಡ್ಕಿದ್ರು ಇಷ್ಟೆಲ್ಲ ಅನುಕೂಲ ಇರೋ, ಉತ್ತಮ ಸಂಸ್ಕಾರ ಇರೋ ಹುಡ್ಗ ಮತ್ತೆ ಅವನ ಮನೆಯವರು ಸಿಗ್ತಾರ ಮಗ್ಳೇ? ಅದಕ್ಕೆ ಇಂತಹ ಹುಡ್ಗನನ್ನ ಬಿಟ್ರೆ ನಮ್ಗೆ ನಷ್ಟ ಅನ್ನೋದನ್ನ ಮನಗಂಡ ನಂತರವೇ ನಿನಗೆ ಅವನ ಜೊತೆಗೆ ಮದ್ವೆ ಮಾಡ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದು. ಈಗ ನಿನ್ನ ಒಪ್ಪಿಗೆ ಮಾತ್ರವೇ ಬಾಕಿ. ನೀನು ಸಹ ಒಪ್ಕೊಂಡ್ಬಿಡು ಮಗಳೇ. ಇನ್ನೊಂದು ತಿಂಗಳಲ್ಲಿ ನಿಮ್ಮಿಬ್ರಿಗೂ ಮದ್ವೆ ಮಾಡ್ಕೊಡ್ತೀನಿ. ನಂತರ ಅವನೇ ನಿನ್ನನ್ನ ಓದಿಸ್ತಾನೆ. ಓದಿನ ವಿಷಯದಲ್ಲಿ ನೀನೇನು ಹೆದರು ಬೇಡ. ಹಾಗೊಂದು ವೇಳೆ ಮದ್ವೆ ನಂತರ ಅವನು ಓದ್ಸೋದಿಲ್ಲ ಅಂತ ಮಾತು ತಪ್ಪಿದ್ರೆ ಅವನ ಜೊತೆಗೆ ಮಾತಾಡಿ ನಾನು ನಿನ್ನನ್ನ ಮುಂದೆ ಓದುವಂತೆ ಮಾಡ್ತೀನಿ ಅಂತೆಲ್ಲ ಏನೇನೋ ಹೇಳಿ ಸಾಕಷ್ಟು ಮಾತಾಡಿ ನನ್ನ ಮನವೊಲಿಸೋಕೆ ನೋಡಿದ್ರು. ಆಗ ನಾನು ಅಷ್ಟೆಲ್ಲ ಒಳ್ಳೆ ಗುಣ ಅವನಲ್ಲಿ ಇರಬಹುದೇನೋ ಅಪ್ಪ, ಅವನು ನನ್ನನ್ನ ಇಷ್ಟಪಟ್ಟು ನನಗಾಗಿ ಕಾಯ್ತಾ ಕೂಡ ಇರಬಹುದೇನೋ, ಆದ್ರೆ ನನಗೂ ಅವನ ಮೇಲೆ ಭಾವನೆಗಳು ಹುಟ್ಟಬೇಕು ಅಲ್ವಾ? ನನಗೆ ಅವನನ್ನ ನೋಡಿದ್ರೆ ಕೋಪದ ಹೊರತಾಗಿ ಬೇರೆ ಯಾವ ಭಾವನೆಯೂ ಹುಟ್ಟೋದಿಲ್ಲ. ಮದ್ವೆಗೆ ಬರೀ ಆಸ್ತಿ, ಐಶ್ವರ್ಯ, ಶ್ರೀಮಂತಿಕೆ ಇದ್ದು ಹುಡ್ಗ ಮಾತ್ರ ಒಪ್ಪಿದ್ರೆ ಸಾಕಾ? ಹೆಣ್ಣಿನ ಒಪ್ಪಿಗೆಯ ಅಗತ್ಯವೇ ಇಲ್ವಾ ಅಪ್ಪ? ಹಾಗಾದ್ರೆ ಹೆಣ್ಣಿಗೆ ಯಾವ ಸ್ವಾತಂತ್ರ್ಯವೂ ಇಲ್ವಾ ಅಂತ ವೇದನೆಯಿಂದ ಕೇಳಿದ ನನ್ನ ಮುಖ ನೋಡಿ ಅಪ್ಪ ಮೌನ ವಹಿಸಿದ್ರೆ, ನೋಡು ನಿವಿ, ನೀನೊಬ್ಳು ಹಠದಿಂದ ಸುವಿ ಮತ್ತೆ ಸುಜಯ್ ಜೀವನ ಮತ್ತೆ ಭವಿಷ್ಯ ಕೂಡ ಹಾಳಾಗತ್ತೆ. ಅವರಿಬ್ರಿಗೂ ಈಗಷ್ಟೇ ಏನೋ ಸ್ವಲ್ಪ ಒಳ್ಳೇದಾಗೋ ಲಕ್ಷಣ ಕಾಣ್ತಿದೆ. ನಿನ್ನಿಂದ ಅದಕ್ಕೂ ಕಲ್ ಬೀಳೋದು ಬೇಡ ಅಂತ ನಿಷ್ಠೂರವಾಗಿ ನುಡಿದ ಅಮ್ಮನ ಮಾತನ್ನ ಅರ್ಥೈಸ್ಕೊಳ್ಳೋಕೆ ಸೋತ ನಾನು ಮತ್ತೆ ನೋಡಿದ್ದು ಅಪ್ಪನ ಮುಖವನ್ನೇ. ಆಗ ಮತ್ತೆ ಅಮ್ಮನೇ, ಸುವಿಗೆ ಗೊತ್ತು ಮಾಡಿರೋ ಹುಡ್ಗ ಕೂಡ ಕೋಲಾರದಲ್ಲಿ ಸರ್ಕಾರಿ ಕೆಲಸದಲ್ಲಿ ಇದ್ದಾನೆ. ಆ ಹುಡ್ಗ ಮತ್ತವನ ಮನೆಯವರನ್ನ ಇಲ್ಲಿಗೆ ಕರ್ಕೊಂಡು ಬಂದು ನಮ್ಗೆಲ್ಲ ಪರಿಚಯ ಮಾಡಿಸಿ ಮದ್ವೆ ಮಾತುಕತೆ ಹೂವು ಎತ್ತಿದಂತೆ ನಡೆಸ್ಕೊಟ್ಟಿದ್ದೆ ಪ್ರಮೋದ್. ಅವನ ಮಧ್ಯಸ್ಥಿಕೆಯಲ್ಲಿಯೇ ಎಲ್ಲ ಮಾತುಕತೆ ನಡೆದಿದ್ದು. ಅದಕ್ಕೆ ಹುಡುಗನ ಕಡೆಯವರು ಹೆಚ್ಚು ವರದಕ್ಷಿಣೆ ಇಲ್ಲದೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಸ್ವತಃ ಪ್ರಮೋದ್ ನಮ್ಮ ಸ್ಥಿತಿಗತಿ ನೋಡಿ ಮಾತಾಡಿ ಒಪ್ಸಿದ್ದು. ಅಷ್ಟೇ ಅಲ್ಲ, ಓದ್ ಮುಗಿಸಿ ಕೆಲ್ಸಕ್ಕಾಗಿ ಅಲಿತಾ ಇದ್ದ ನಿನ್ನ ಅಣ್ಣನಿಗೂ ಅವನೇ ಕೆಲಸ ಕೊಡ್ಸಿದಾನೆ. ನಿನ್ನ ಅಪ್ಪನಿಗೆ ವಿಷಯ ಗೊತ್ತಾದ್ರೆ ಬೈಬಹುದು ಅಂತ ಬರೀ ಸುಜಯ್ನ ಕಾಂಟ್ಯಾಕ್ಟ್ ಮಾಡಿ ತಾನೇ ಇವನ ಕೆಲಸದ ವಿಷಯವಾಗಿ ಓಡಾಡಿ ತನ್ನದೇ ಶಿಫಾರಸ್ಸಿನ ಮೇಲೆ ಸರ್ಕಾರಿ ಕೆಲಸ ಕೊಡ್ಸಿದಾನೆ. ಅದೇ ಕೆಲಸಕ್ಕೆ ನಿನ್ನ ಅಪ್ಪ ಮತ್ತೆ ಅಣ್ಣ ಎಷ್ಟೆಲ್ಲ ಪರದಾಡಿದ್ರು, ಲಕ್ಷಗಟ್ಟಲೆ ಲಂಚವಿಲ್ಲದೆ ಕೆಲಸ ಸಿಗೋದಾ ಇಲ್ಲ ಅಂತ ಇದ್ದ ಅಧಿಕಾರಿಗಳೇ ಪ್ರಮೋದ್ನ ಮಾತಿಗೆ ಮಣಿದು ಸುಜಯ್ಗೆ ಕೆಲಸ ಕೊಟ್ಟಿದ್ದಾರೆ. ಮುಂದಿನ ವಾರದಿಂದ ನಿನ್ನ ಅಣ್ಣ ಕೂಡ ಸರ್ಕಾರಿ ನೌಕರನಾಗಿ ಕೆಲಸಕ್ಕೆ ಹೋಗ್ತಾ ಇದ್ದಾನೆ. ಅದಕ್ಕೆ ಕಾರಣವೇ ಪ್ರಮೋದ್. ಹೇಳು ನೀವಿ, ಯಾರ್ ತಾನೇ ಇಷ್ಟೆಲ್ಲ ಮಾಡ್ತಾರೆ? ಆ ಹುಡುಗನಿಗೆ ನಿನ್ನ ಮೇಲಿನ ಪ್ರೀತಿ ಜೊತೆಗೆ ನಮ್ಮ ಮೇಲೂ ಗೌರವ, ಅಭಿಮಾನ ಎಲ್ಲವೂ ಇದೆ. ಅದಕ್ಕಾಗಿಯೇ ನಮ್ಮೆಲ್ಲರ ಒಳತಿಗಾಗಿ ಇಷ್ಟೆಲ್ಲ ಮಾಡಿದಾನೆ. ಅಂತಹ ಹುಡುಗ ಬದಲಾಗಿ ಬಯಸ್ತಾ ಇರೋದು ಏನ್ ಹೇಳು? ನಿನ್ನನ್ನ ನಿವಿ. ಅದು ಕೂಡ ಯಾವುದೇ ಕೆಟ್ಟ ಉದ್ದೇಶದಿಂದ ಅಲ್ಲಮ್ಮ, ಅವನು ನಿನ್ನನ್ನ ಮದುವೆ ಆಗೋಕೆ ಬಯಸ್ತಿದ್ದಾನೆ ಅಂತೆಲ್ಲ ಹೇಳಿದ್ರು ಕೂಡ ನಾನು ಮೌನ ವಹಿಸಿ ನಿಂತೇ ಇದ್ದೆ. ಕಣ್ಣುಗಳು ಮಾತ್ರ ಕಣ್ಣೀರನ್ನ ಹೊರ ಹಾಕ್ತಾನೆ ಇತ್ತು. ಆಗ ಸುವಿ ಅಕ್ಕ, ಈಗ್ಲೂ ನಿನ್ನ ಉತ್ತರ ಬದಲಾಗೋದಿಲ್ವಾ ನಿವಿ ಅಂದಾಗ ಮಾತ್ರ ನಾನು ಊಹು ಬದಲಾಗೋದಿಲ್ಲ, ನನಗೆ ಅವನು ಬೇಡ ಅಂದದ್ದು ಅಷ್ಟೇ. ಮನೆಯವರೆಲ್ಲ ಒಮ್ಮೆಲೆ ನನ್ನ ಮೇಲೆ ಮಾತಿನ ಪ್ರಹಾರ ನಡೆಸಿದ್ರು. ಒಬ್ರೊಬ್ರು ಒಂದೊಂದು ರೀತಿಯ ಮಾತಾಡ್ತಾ ನನ್ನ ಮನಸ್ಸನ್ನ ಇನ್ನಿಲ್ಲದಂತೆ ಇರಿದು ಬಿಟ್ಟಿದ್ರು. ನನ್ನ ಅಜ್ಜಿ, ನೀನು ಬರೀ ಸ್ವಾರ್ಥಿ ನಿವಿ, ಅದಕ್ಕೆ ನಿನ್ ಬಗ್ಗೆ ಮಾತ್ರವೇ ಯೋಚನೆ ಮಾಡ್ತಾ ಇದೀಯಾ ಅಂದ್ರು. ಹೌದಲ್ವಾ, ಮನುಷ್ಯ ತನ್ನ ವಿಷಯಕ್ಕೆ ಬಂದ್ರೆ ಸ್ವಾರ್ಥಿಯ ಹಾಗೆ ಯೋಚನೆ ಮಾಡ್ಲೇಬೇಕಲ್ಲ. ಮತ್ತೆ ನನ್ನ ಅಮ್ಮ, ನಿನ್ನಿಂದ ನಿನ್ನ ಅಕ್ಕ ಅಣ್ಣನ ಬದುಕು ಹಾಳಾಗತ್ತೆ ಅಂದ್ರು. ಅವ್ರ ಬದುಕು ನನ್ನಿಂದ ಹಾಳಾಗೋದು ಅಂದ್ರೆ ಏನರ್ಥ? ಅಕ್ಕನಿಗೆ ಪ್ರಪಂಚದಲ್ಲಿ ಬೇರೆ ಹುಡುಗನೇ ಸಿಗಲ್ವಾ? ಅಣ್ಣನಿಗೆ ಬೇರೆ ಕೆಲ್ಸವೇ ಸಿಗಲ್ವಾ? ಇನ್ನು ಅಕ್ಕ, ನಿನ್ನ ಕಾಲಿನ ಬಳಿ ಬಂದ ಅದೃಷ್ಟ ಲಕ್ಷ್ಮಿಯನ್ನ ಒದ್ದು ಓಡಿಸ್ತಾ ಇರೋದು ಅಲ್ಲದೆ ನನ್ನ ಬಾಳನ್ನ ಕೂಡ ನಾಶ ಮಾಡ್ತಾ ಇದೀಯಾ ನಿವಿ. ನಿನಗಾದ್ರೂ ಚಿಕ್ಕ ವಯಸ್ಸು, ಆದ್ರೆ ನನಗೆ ನನ್ನ ಓರ್ಗೆ ಹುಡುಗಿರ್ಗೆಲ್ಲ ಮದ್ವೆ ಆಗಿ ಮಗು ಇದೆ. ಎಲ್ರೂ ನಿನ್ನ ಮದ್ವೆ ಯಾವಾಗ ಅಂತ ಕೇಳ್ತಾರೆ ಅಂತ ಹೇಳಿದ್ಲು. ಅದೃಷ್ಟವೋ ದುರಾದೃಷ್ಟವೋ ಅಂತ ಯಾರಿಗ್ ಗೊತ್ತು? ಅವಳಿಗೆ ಅವಸರವಾಗಿ ಮದ್ವೆ ಆಗ್ಬೇಕು ಅನ್ನೋದಕ್ಕೆ ನಾನು ಪ್ರಮೋದ್ಗೆ ಒಪ್ಪಿಗೆ ಕೊಡ್ಬೇಕಾ? ಇನ್ನು ಅಣ್ಣ, ನೀನು ನೋಡೋ ಹಾಗೆ ನಾನು ಎಷ್ಟು ವರ್ಷದಿಂದ ಕೆಲ್ಸಕ್ಕಾಗಿ ಅಲಿತಾ ಇದ್ದೀನಿ ನಿವಿ. ಈಗೇನೋ ಪ್ರಮೋದ್ನ ದಯೆಯಿಂದ ನನಗೆ ಸರ್ಕಾರಿ ಕೆಲಸ ಸಿಕ್ಕಿದೆ, ನೀನು ಅದಕ್ಕೂ ಕಲ್ ಹಾಕ್ಬೇಡ, ಮದುವೆಗೆ ಒಪ್ಕೋ ಅಂತ ಹೇಳ್ದ. ಸರ್ಕಾರಿ ಕೆಲಸ ಮಾಡ್ಕೊಂಡು ಅಣ್ಣ ಮುಂದೆ ಚೆನ್ನಾಗಿ ಬಾಳಿ ಬದುಕ್ಬೇಕು ಅನ್ನೋ ಕಾರಣಕ್ಕೆ ನಂಗೆ ಬಲವಂತದ ಮದುವೆ ಮಾಡೋದು ಎಷ್ಟು ಸರಿ? ಅವರೆಲ್ಲ ಮಾತಾಡ್ತಾ ಇದ್ರು. ಸುಮ್ಮನಿದ್ದ ಅಪ್ಪ ಕೊನೆಯಲ್ಲಿ, ನಾನು ಜನ್ಮ ಕೊಟ್ಟಿರೋದು ನಿನ್ನಂತ ಕಲ್ಲು ಬಂಡೆಗೆ ಅಂತ ತಿಳಿದಿರ್ಲಿಲ್ಲ ವೇದ.
ಎಲ್ಲರ ಮಾತ್ಗಳನ್ನ ಕೇಳಿಸ್ಕೊಂಡ್ರು ನೀನು ಸುಮ್ನೆ ನಿಂತಿದೀಯಾ. ಬರೀ ನಿನ್ನ ಬಗ್ಗೆಯೇ ಯೋಚನೆ ಮಾಡ್ತಾ ಅವನನ್ನ ಮದ್ವೆ ಆಗೋದಿಲ್ಲ ಅಂತಿದೀಯಾ ಅಂದ್ರೆ ಖಂಡಿತವಾಗಿಯೂ ನೀನು ಸ್ವಾರ್ಥಿಯೇ ಸರಿ. ಇಷ್ಟು ವರ್ಷ ನಿನ್ನನ್ನ ಜೋಪಾನವಾಗಿ ಸಾಕಿ ಬೆಳೆಸಿದ ನಾವು ಮದ್ವೆ ಮಾಡ್ಕೊಡುವಾಗ ತಪ್ಪು ಮಾಡ್ತೀವಿ, ಎಡೂತೀವಿ ಅಂತ ಹೇಗ್ ಯೋಚನೆ ಮಾಡ್ದೆ ನೀನು? ಆ ಹುಡ್ಗನ್ ಬಗ್ಗೆ ಎಲ್ಲವನ್ನ ವಿಚಾರಿಸಿಯೇ ಮದ್ವೆಗೆ ಒಪ್ಗೆ ಹೇಳಿದ್ದು. ವಯಸ್ಸಲ್ಲಿ ನಿನ್ಗಿಂತ ಸ್ವಲ್ಪ ದೊಡ್ಡವನಾದ್ರೆ ಏನಾಗ್ಬಿಡ್ತು? ಚಿನ್ನದಂತ ಗುಣವುಳ್ಳ ಹುಡ್ಗ ಸಿಕ್ಕಿದಾನೆ. ಆದ್ರೂ ನೀನು ಮದ್ವೆಗೆ ಒಪ್ಗೆ ಕೊಡೋದಿಲ್ಲ ಅಂದಾದ್ರೆ ಖಂಡಿತವಾಗಿಯೂ ಸುವಿಯ ಮದ್ವೆ ಕೂಡ ನಡೆಯೋದಿಲ್ಲ. ಯಾಕೆ ಅಂದ್ರೆ ಆ ಹುಡ್ಗ ಮೊದ್ಲೇ ಹೇಳ್ತಾ ಇದ್ದ, ಪ್ರಮೋದ್ ನಿಮ್ಮ ಮಗಳನ್ನ ಮದ್ವೆ ಆಗ್ತಾನೆ ಅನ್ನೋದಾದ್ರೆ ಖಂಡಿತವಾಗಿಯೂ ಆ ಹುಡ್ಗಿಯ ಅಕ್ಕ ಕೂಡ ಒಳ್ಳೆಯವಳೇ ಇರ್ತಾಳೆ, ಮನೆತನ ಕೂಡ ಒಳ್ಳೇದೇ ಇರುತ್ತೆ ಅನ್ನೋ ನಂಬಿಕೆಯಲ್ಲಿಯೇ ಹಿಂದು ಮುಂದು ಯೋಚಿಸ್ದೆ ನಾನು ಮದ್ವೆಗೆ ಒಪ್ಗೆ ಕೊಟ್ಟಿದ್ದು ಅಂತ. ಈಗ ಪ್ರಮೋದ್ ಮದ್ವೆ ನಿಂತ್ ಹೋಯ್ತು ಅನ್ನೋದಾದ್ರೆ ಖಂಡಿತವಾಗಿಯೂ ಅವನು ಸಹ ಮದ್ವೆ ಆಗೋದಿಲ್ಲ. ಅಲ್ಲಿಗೆ ನಿನ್ನ ಅಕ್ಕ ಇದೇ ರೀತಿ ಕುಮಾರಿಯಾಗಿಯೇ ಕನ್ಯೆಯಾಗಿಯೇ ಮನೆಯಲ್ಲೇ ಬಿದ್ದಿರ್ತಾಳೆ. ಈಗಾಗ್ಲೇ ಎಲ್ರೂ ಅವಳಿಗೆ ಮದ್ವೆ ವಯಸ್ಸು ಮೀರ್ತಾ ಇದೆ ಅಂತ ನಮ್ಮನ್ನ ನೋಡಿ ವ್ಯಂಗ್ಯವಾಡ್ತಿದ್ದಾರೆ. ಇರ್ಲಿ ಬಿಡು, ಅವಳು ಹೀಗೆಯೇ ಇರ್ಲಿ, ಜನ ನಮ್ಮನ್ನ ನೋಡಿ ನಗ್ತಾ ಇರ್ಲಿ. ನೀನು ನಿನ್ನ ಬಗ್ಗೆ ಮಾತ್ರ ಯೋಚನೆ ಮಾಡು, ನೀನ್ ಮಾತ್ರ ಚೆನ್ನಾಗಿರು. ಇನ್ನು ನಿನ್ ಅಣ್ಣನ್ ಬಗ್ಗೆ ಕೂಡ ನೀನ್ ಯಾಕೆ ಯೋಚನೆ ಮಾಡ್ಬೇಕು, ನೀನ್ ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಅವನು ಸಹ ಎಲ್ಲೋ ಒಂದು ಕಡೆ ಕೂಲಿ ಕೆಲಸ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾನೆ ಬಿಡು. ಕಷ್ಟಪಟ್ಟು ಅಷ್ಟೆಲ್ಲ ಓದಿದಾನೆ. ನಾನು ಕೂಡ ನನ್ನ ಜೀವ ತೇದು ಅವನನ್ನ ಓದ್ಸಿದೀನಿ. ಆದ್ರೂ ಪರವಾಗಿಲ್ಲ, ನಮ್ಮ ಶ್ರಮ ಹೊಳೆ ನೀರಲ್ಲಿ ಹುಣಸೆ ಕಿವುಚಿದಂತೆ ವ್ಯರ್ಥವಾದ್ರೂ ಚಿಂತೆ ಇಲ್ಲ. ಅವನು ಕೂಲಿ ನಾಲಿ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳಿ, ನೀನ್ ಮಾತ್ರ ಆರಾಮಾಗಿ ಇದ್ಬಿಡು. ಹಾಗೆ ಇನ್ ಮುಂದೆ ನಿನಗೆ ಮದುವೆ ಮಾಡೋ ಜವಾಬ್ದಾರಿ ಕೂಡ ನಾವು ತೆಗೆದುಕೊಳ್ಳೋದಿಲ್ಲ. ನಿನಗೆ ಅವನು ಇಷ್ಟ ಇಲ್ಲ ಅಂತಿದ್ಯಾ ಅಲ್ವಾ? ಅದು ಸಹ ನಾವೆಲ್ಲ ಅವನ ಬಗ್ಗೆ ಅಷ್ಟೆಲ್ಲ ಹೇಳಿದ ನಂತರವೂ ನೀನು ಒಪ್ತಾ ಇಲ್ಲ, ಇಷ್ಟ ಇಲ್ಲ ಅಂತಿದ್ಯಾ ಅಂದಮೇಲೆ ನೀನು ಬೇರೆ ಯಾರನ್ನೋ ಇಷ್ಟಪಟ್ಟಿದ್ಯಾ ಅಂತ ಅರ್ಥ. ಹಾಗಾಗಿ ನೀನು ಇಷ್ಟಪಟ್ಟವರನ್ನೇ ನೀನೇ ಮದುವೆ ಆಗ್ಬಿಡು ಅಂತ ನಿಷ್ಠುರವಾಗಿ ನುಡಿತಾರೆ. ಅವರ ಅದೊಂದು ಮಾತಿಗೆ ಉಳಿದವರೆಲ್ಲ ದನಿಗೂಡ್ಸಿ, ಹೌದು ಇವಳು ಬೇರೆ ಯಾರನ್ನೋ ಇಷ್ಟಪಟ್ಟಿದ್ದಾಳೆ, ಅದಕ್ಕೆ ಎಷ್ಟು ಹಠ ಮಾಡ್ತಿದ್ದಾಳೆ ಅಂತ ಹೇಳೇ ಬಿಟ್ರು. ಅವರೆಲ್ಲರ ಕೊನೆಯ ಮಾತಿಗೆ ನಿಂತ ನೆಲವೇ ಕುಸ್ತಂತಾಗಿತ್ತು ನನಗೆ. ಬೇರೆಯವರನ್ನ ನಾನು ಇಷ್ಟಪಡೋದು ಅಂದ್ರೆ ಏನರ್ಥ? ಅದೆಷ್ಟು ಸುಲಭವಾಗಿ ಅಪ್ಪ ಈ ರೀತಿ ಹೇಳ್ಬಿಟ್ರು ಎಂದು ಯೋಚಿಸ್ತಾ ಅಪ್ಪ ಎಂದು ದೀನವಾಗಿ ಕರೆದ ನಾನು, ನೀವು ತಿಳಿದಂತೆಲ್ಲ ಏನೂ ಇಲ್ಲ ಅಪ್ಪ, ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ, ಅಂತಹ ಕೆಲಸ ಮಾಡೋ ಹೆಣ್ಣಲ್ಲ ನಿಮ್ಮ ಮಗಳು ಅನ್ನೋ ಹೊತ್ತಿಗೆ ನೀನು ನನ್ನ ಮಗಳೇ ಆಗಿದ್ರೆ ನನ್ನ ಮಾತನ್ನ ಕೇಳ್ತಿದ್ದೆ. ಆ ಹುಡುಗ ಒಂದೇ ಒಂದು ರೂಪಾಯಿ ವರದಕ್ಷಿಣೆಯನ್ನ ಪಡಿದೆ ವಧು ದಕ್ಷಿಣೆಯನ್ನ ನೀಡಿ ನಿನ್ನ ಮದುವೆ ಆಗ್ತಿದ್ದಾನೆ. ಅಂತಹ ಹುಡುಗನನ್ನೇ ಧಿಕ್ಕರಿಸಿದ ನಿನ್ನಂತಹ ದುರಹಂಕಾರಿ ಮಗಳು ನನಗೆ ಬೇಡ ಅನ್ನೋ ಅಪ್ಪನ ಮಾತಿಗೆ ಜೊತೆಯಾದ ಅಮ್ಮ ಕೂಡ ಹಾಗೆಯೇ ಹೇಳಿದ್ರು. ಮತ್ತೊಂದು ಹೆಜ್ಜೆ ಮುಂದೆ ಹೋದ ಅಜ್ಜಿ, ಇವಳಿಗೆ ಯಾರಿಗೆ ಏನಾದ್ರೂ ಯೋಚನೆ ಇಲ್ಲ, ಹೋಗಿ ಆ ಹುಡ್ಗನ್ ಮನೆಯವರಿಗೆ ಈ ಮದ್ವೆ ನಡೆಯೋದಿಲ್ಲ ಅಂತ ಹೇಳಿ ಕಳಿಸ್ಬಿಡು ರಘುರಾಮ. ಹಾಗೆ ಸುವಿಯನ್ನ ಮದ್ವೆ ಆಗೋ ಹುಡುಗನಿಗೂ ಅದೇ ಮಾತನ್ನ ಹೇಳ್ಬಿಡು. ಇನ್ನೇನು ಮಗಳ ಮದ್ವೆಯನ್ನು ಮಾಡಕ್ಕಾಗ್ಲಿಲ್ಲ, ಮಗನಿಗೊಂದು ಕೆಲ್ಸವನ್ನ ಕೊಡ್ಸೋಕೆ ಆಗ್ಲಿಲ್ಲ, ಇವನೊಬ್ಬ ಕೈಲಾಗ್ದವನು ಅಂತ ಜನರೆಲ್ಲ ನಿನ್ನನ್ನ ನೋಡಿ ಆಡ್ಕೊಂಡು ನಗೋದನ್ನ ಸಹಿಸೋಕೆ ನನ್ನಿಂದ ಆಗೋದಿಲ್ಲ, ನಾನು ಸಾಯ್ತೀನಿ ಅಂದಾಗ ನನಗೂ ಸಹ ಉಳ್ದಿರೋದು ಅದೊಂದೇ ದಾರಿ ಅಮ್ಮ, ನಾನು ಸಹ ನಿನ್ ಹಿಂದೆಯೇ ಬರ್ತೀನಿ. ಜನರೆಲ್ಲ ನಮ್ಮನ್ನ ನೋಡ್ಕೊಂಡು ನಗೋದು ನನಗೆ ಸಹಿಸೋಕೆ ಆಗೋದಿಲ್ಲ, ನಾವೆಲ್ಲ ಒಟ್ಟಾಗಿ ಪ್ರಾಣ ಬಿಡೋಣ, ಇವಳೇ ನಮ್ಮೆಲ್ಲರನ್ನ ಮಣ್ಣು ಮಾಡಿ ನೆಮ್ಮದಿಯಿಂದ ಬದುಕ್ಲಿ ಅಂತ ಮತ್ತಷ್ಟು ನಿಷ್ಠುರವಾಗಿ ಹೇಳಿದ ನನ್ನ ತಂದೆ ಅಲ್ಲಿಂದ ಹೋಗೋ ಹೊತ್ತಿಗೆ ಅವರ ಕೈ ಹಿಡಿದ ನಾನು, ಹಾಗೆಲ್ಲ ಹೇಳ್ಬೇಡಿ ಅಪ್ಪ, ನೀವು ಹೇಳ್ದಂತೆಯೇ ಕೇಳ್ತೀನಿ. ಏನೀಗ ನಾನು ಮದುವೆ ಆಗ್ಬೇಕು ತಾನೆ, ಅದು ಕೂಡ ನೀವು ಹೇಳ್ತಾ ಇರೋ ವ್ಯಕ್ತಿ ಜೊತೆಗೆ. ಸರಿಯಪ್ಪ, ಮದುವೆ ಆಗ್ತೀನಿ ಅಂತ ನಿರ್ಭಾವುಕ ಮುಖದಲ್ಲಿ ಹೇಳಿದ್ದೆ. ಆದ್ರೆ ಅವ್ರು ಯಾರಿಗೂ ನನ್ನ ನಿರ್ಭಾವುಕ ಮುಖ, ತುಂಬಿ ಬರ್ತಾ ಇದ್ದ ಕಣ್ಣು, ಕಣ್ಣೀರು ಯಾವುದು ಕಾಣ್ಲೇ ಇಲ್ಲ. ಬದಲಾಗಿ ನಾನು ಮದುವೆಗೆ ಒಪ್ಕೊಂಡೆ ಅನ್ನೋ ಮಾತು ಮಾತ್ರ ಕೇಳಿದ್ದಷ್ಟೇ. ಅದೇ ಖುಷಿಗೆ ಅಮ್ಮ, ಅಜ್ಜಿ, ಅಕ್ಕ ಮೂವರು ಸೇರಿ ನನ್ನನ್ನು ಸುಂದರವಾಗಿ ಅಲಂಕರಿಸಿ ಪ್ರಮೋದ್ನ ಮುಂದೆ ನಿಲ್ಸಿದ್ರು. ಆಗ್ಲೂ ನನಗೆ ಅವನ ಮುಗುಳ್ನಗು ತುಂಬಿದ್ದ ಮುಖ ನೋಡಿ ಯಾವ ಭಾವನೆಯೂ ಮೂಡ್ಲೇ ಇಲ್ಲ. ಬದಲಾಗಿ ಆಗ್ಲೂ ನನ್ನ ಅಂತರಂಗ ಕೂಗಿ ಕೂಗಿ ಹೇಳ್ತಾ ಇತ್ತು, ಇವನು ನನಗೆ ಬೇಡ ಅನ್ನೋ ಮಾತನ್ನ. ಇತ್ತ ನಿವೇದನಾಳ ಡೈರಿಯನ್ನ ಓದ್ತಾ ಇದ್ದ ನಿರಂಜನ್ ಮತ್ತೆ ಸೌರಭ್. ಸೌರಭ್ ಹೇಳ್ತಾನೆ, ನೋಡಿದ್ರ ನಿರಂಜನ್ ಸರ್, ನಾನು ವೇದಾಗೆ ಇಷ್ಟವೇ ಇಲ್ಲದ ಮದ್ವೆ ಮಾಡ್ಸೋಕೆ ನೋಡ್ತಿದ್ದಾರೆ ಅವ್ರ ಮನೆಯವರು. ಅವನು ವೇದಗಿಂತ 11 ವರ್ಷ ದೊಡ್ಡವನಾದ್ರೂ ಚಿಂತೆ ಇಲ್ಲ, ಒಟ್ನಲ್ಲಿ ಮದ್ವೆ ಮಾಡ್ಬೇಕು. ಅದೇ ನಾನು ಅವರಿಗಿಂತ 6-7 ವರ್ಷ ಚಿಕ್ಕವನಾದ ಮಾತ್ರಕ್ಕೆ ನಮ್ ಜೋಡಿಯನ್ನ ಒಪ್ಪಲ್ಲ ಅನ್ನೋದು ಯಾವ ನ್ಯಾಯ? ಇದನ್ನೇ ತಾನೇ ಅಸಮಾನತೆ ಅನ್ನೋದು ನಿರಂಜನ್ ಸರ್. ಗಂಡಿಗೆ ಒಂದು ನ್ಯಾಯ, ಹೆಣ್ಣಿಗೆ ಒಂದ್ ನ್ಯಾಯ. ಗಂಡು ಹೆಣ್ಣಿಗಿಂತ ಎಷ್ಟೇ ದೊಡ್ಡವನಾದ್ರೂ ಅವನು ಅಂಕಲ್ ಅಲ್ಲ. ಅದೇ ಹೆಣ್ಣು ಗಂಡಿಗಿಂತ ದೊಡ್ಡವಳಾದ್ರೆ ಅವಳು ಆಂಟಿ ಅಲ್ವಾ? ಇದೇ ಈ ಯೋಚನೆಯೇ ಬದಲಾಗ್ಬೇಕು ಸರ್. ಪಾಪ ನನ್ ವೇದ ಒಲ್ಲದ ಮದುವೆಯಿಂದ ಅದ್ ಎಷ್ಟು ಕಷ್ಟಪಟ್ಟಿದಾರೋ ಏನೋ. ಮುಂದೆ ನಾನಂತೂ ಅವರ ಕಣ್ಣಲ್ಲಿ ಒಂದು ಹನಿಯೂ ಬಾರ್ದಂತೆ ನೋಡ್ಕೊಳ್ತೀನಿ ಅಂತ ದೃಢವಾಗಿ ಹೇಳ್ತಿದ್ದಾನೆ ಸೌರಭ್. ಅಯ್ಯೋ ಕೋತ್ ಬಡತದೆ, ಮೊದ್ಲು ಅವಳನ್ನ ಮದ್ವೆಗೆ ಒಪ್ಸು, ಆಮೇಲೆ ನೋಡ್ತೀವಿ ಅಲ್ವಾ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗ್ತಾ ಇದ್ರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡಿ.